ವೀಕ್ಷಕರೇ ನಮಸ್ಕಾರ, ಶುಭೋದಯ, ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ಗೆ ನಾವು ಬಂದಿದ್ದೀವಿ. ನಮಗೆ ಒಂದು ಸ್ಟ್ರೇಂಜ್ ಆಗಿರ್ತಕ್ಕಂಥ ಒಂದು ಕಾಲ್ ಬಂತು ಅಂತಂದರೆ ಒಂದು ಆಶ್ಚರ್ಯಕರವಾದಂತಹ ಒಂದು ಕರೆ. ಅಂದರೆ ಇದು ಎಲ್ಲರ ಮನೇಲೂ ಆಗ್ತಾ ಇದೆ ಮೈಸೂರಲ್ಲಿ, ಆದರೆ ನನಗೆ ಬೆಂಗಳೂರಿಂದ ಇವಾಗ ಒಂದು ಕರೆ ಬಂದಿತ್ತು. ಆ ಒಂದು ಕರೆ ಬಗ್ಗೆ ನಾನು ನಿಮಗೆ ಮಾತಾಡ್ತೀನಿ, ಹಾಗೆ ಒಂದು ಎಕ್ಸಾಂಪಲ್ ಕೂಡ ನಾನು ನಿಮಗೆ ತೋರಿಸ್ತೀನಿ. ಆದರೆ ಆ ಒಂದು ವ್ಯಕ್ತಿ ಕರೆ ಮಾಡಿದರು, ನಾನು 2 ನಿಮಿಷ ಕರೆ ಮಾಡ್ತೀನಿ ಅಂತ ಹೇಳಿದೆ. ಯಾಕೆಂತಂದರೆ ನಾನು ಈ ಒಂದು ಕ್ಯಾಮ್ರಾ ಮುಂದೆ ಬಂದು ಕೂತ್ಕೊಳ್ಬೇಕಾಗಿತ್ತು. ನಿಮಗೂ ಕೂಡ ಈ ಒಂದು ಕರೆ ಮಾಡಿರ್ತಕ್ಕಂಥ ವ್ಯಕ್ತಿ ಏನು ಹೇಳ್ತಾರೆ ಅನ್ನೋದನ್ನು ಕೇಳಿಸ್ಬೇಕಾಗಿತ್ತು. ಹಾಗಾಗಿ ನಾನು ಅವ್ರಿಗೆ ಇವಾಗ ವಾಪಸ್ ಕಾಲ್ ಬ್ಯಾಕ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಕೇಳೋಣ ಏನು ಅಂತ ಅವ್ರ ಬಾಯಲ್ಲಾನೆ.
ಹಲೋ.
ಸರ್ ನಮಸ್ಕಾರ.
ಸರ್, ಅದೇ ಪ್ರಭಾತ್ ಅನ್ಬಿಟ್ಟು ಬ್ಯಾಂಗ್ಳೂರಿಂದ.
ಹೇಳಿ ಸರ್, ಹೇಳಿ. ನಮಸ್ತೆ ಸರ್.
ಹಾ, ಬೆಳಗ್ಗೆ ಕಾಲೇಜ್ ರೆಡಿ ಆಗ್ತಾ ಇದ್ದ, ಹಿಂಗ್ ಶೂ ಹಿಂಗ್ ಹಾಕೊಂಡು ಹೋಗಿದ್ದಾನೆ, ಅದ್ರಲ್ಲಿ ಕೋಬ್ರಾ ಇದು ಸ್ನೇಕ್ ಇತ್ತು.
ನಾಗರಹಾವಿನ ಮರೀನಾ?
ಹಾ, ಮರಿ ಮರಿ.
ಓಕೆ, ಕಾಲೇನಾರ ಟಚ್ ಆಯಿತಾ ಅವರಿಗೆ?
ಅವ್ರಿಗೆ ಟಚ್ ಆಗಿರೋದಕ್ಕೆ ಅವನಿಗೆ ಬ್ಲಡ್ ಏನೋ ಬಂದಿಲ್ಲ, ಮಾರ್ಕ್ ಏನೋ ಆಗಿಲ್ಲ, ಬಟ್ ಅವ್ನಿಗೆ ಇಚಿಂಗ್ ಆಗ್ತಾ ಇದೆ. ಅದೇ ನಿಮ್ಮ ಹತ್ರ ಕೇಳೋಣ ಅನ್ಕೊಂಡೆ, ನಮ್ಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ತದೆ.
ಓಕೆ, ಸೊ ಅವರು ಎಷ್ಟು ವಯಸ್ಸು ಅವರಿಗೆ?
ಅವನಿಗೆ 20+ ಆಯ್ತು, 21, 20.
ಅಂದರೆ ಕಾಲೇಜಿಗೆ ರೆಡಿ ಆಗೋದಕ್ಕೆ shoe box ಒಳಗಡೆ ಕೈ ಹಾಕಿ ಶೂಸನ್ನು ಎತ್ಕೊಂಡು ಕಾಲನ್ನು ಹಾಕಿದಾಗ ಒಳಗಡೆ ಟಚ್ ಆದಮೇಲೆ ಗೊತ್ತಾಗಿದೆ ಅವ್ರಿಗೆ ಹಾವಿದೆ ಅಂತ.
ಇವಾಗ degree final year. ಅವ್ನ್ ಕಾಲ್ ಹಾಕ್ಮೇಲೆ ಏನೋ ರಬ್ಬರ್ ತರ ಫೀಲ್ ಆದಾಗ ಅವಾಗ ತೆಗ್ದಾಗ ನೋಡಿದಾಗ ಸ್ನೇಕ್ ಇತ್ತು.
ಓಕೆ, ನಾಗರ ಹಾವಿದೆ.
ಹಾ.
ಓಕೆ, ಇವಾಗ ಅವ್ರಿಗೇನಾರು ಅವ್ರು ಎಲ್ಲಿದ್ದಾರೆ ಇವಾಗ?
ನಮ್ ಚಿಕ್ಕಪ್ಪ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗಿದ್ದಾರೆ. ಆಕ್ಚುಲಿ ನಾನು ಕಾಲೇಜಲ್ಲಿದ್ದೆ.
ಓ ಓಕೆ ಸರ್, ನೀವು ಲೆಕ್ಚರರಾ?
ಇಲ್ಲ ಇಲ್ಲ, ನಾನು ಅವ್ರ ಅಣ್ಣ, ಬ್ರದರ್ ಮಾತಾಡ್ತಾ.
ಓ, ನೀವು ಅವ್ರ ಸ್ಟೂಡೆಂಟೇನೆ. ಓಕೆ ಸರಿ, ಇವಾಗ ಆ ಒಂದು ಪೇಷಂಟ್ ಜೊತೆ ಮಾತಾಡ್ಬೋದಾ ನಾನು?
ಓಕೆ, ನಾನು ಕಾನ್ಫರೆನ್ಸ್ ಹಾಕ್ಲಾ?
ಹಾಂ, ಕಾನ್ಫರೆನ್ಸಿಗೆ ಹಾಕಿ. ನೋಡಿ, ಕಾಲೇಜ್ ಸ್ಟೂಡೆಂಟ್ ಅಂತೆ ಆ ಒಂದು ಶೂಸನ್ನು ಹಾಕೊಳ್ಬೇಕಾದ್ರೆ ಕಾಲನ್ನ ಒಳಗಡೆ ಹಾಕಿದ ಮೇಲೆ ಗೊತ್ತಾಗಿದೆ ಅವ್ರಿಗೆ ಹಾವಿದೆ ಅಂತ. ಸೊ ಅದಕ್ಕಿಂತ ಮುಂಚೆ ಅವ್ರಿಗೆ ಗೊತ್ತೇ ಇಲ್ಲ, ಚೆಕ್ಕೇ ಮಾಡಿಲ್ಲ. ಇದರಿಂದ ಏನು ಎಕ್ಸಾಂಪಲ್ ತಿಳ್ಕೊಳ್ಬೋದು ಅಂತಂದರೆ, ನಾವು ನಿರ್ಲಕ್ಷ್ಯತೆಯಿಂದ ಕೆಲವೊಂದು ಕೆಲಸವನ್ನು ಏನು ಮಾಡ್ತೀವಿ ಅದರಿಂದ ನಮ್ಮ ಜೀವಕ್ಕೇನೆ ತೊಂದರೆ ಆಗ್ಬೋದು.
ಹಲೋ.
ಹಾಂ ಬ್ರದರ್, ಕೇಳಿಸ್ತಾ ಇದೆಯಾ?
ಹಾ, ಕೇಳಿಸ್ತಿದೆ.
ಹಾಂ, ನಿಮ್ಮ ಹೆಸರು ಗೊತ್ತಾಗಿಲ್ಲ ಬ್ರದರ್.
ಅದು ಶೂ ಹಾಕಕ್ ಹೋದೆ, ಚಿಕ್ಕ ಹಾವಿತ್ತು, ತುಳ್ದೆ.
ಹಾಂ
ಅದು ರಬ್ಬರ್ ತರ ಫೀಲ್ ಆಯ್ತು, ಕಚ್ಚಿಲ್ಲ, ಬ್ಲಡ್ ಎಲ್ಲೂ ಬರ್ತಿಲ್ಲ.
ಹಾಂ ಹಾಂ,
ಒಂಥರ ರಬ್ಬರ್ ತರ ಫೀಲ್ ಆಯ್ತು ಒಂಚೂರು. ಆ ಪೋರ್ಷನ್ ಅಲ್ಲಿ ಬರ್ನಿಂಗ್ ಫೀಲ್ ಆಯ್ತಾಯ್ತು ಅಷ್ಟೇ.
ಬರ್ನಿಂಗ್ ಫೀಲ್ ಆಗ್ತಾ ಇದೆಯಾ?
Okay okay okay
ಹಾಂ, ಲೈಟಾಗಿ ಬರ್ನಿಂಗ್ ಫೀಲ್ ಐತೆ ಅಂದರೆ ತುಂಬ ಅಲ್ಲ, ಇಚ್ಚಿಂಗ್ ಆಯ್ತಲ್ಲ, ಬರ್ನಿಂಗ್ ಲೈಟಾಗಿ.
ಓಕೆ, ಸರಿ. ಹಾಗಾದರೆ ಒಂದು ಕೆಲಸ ಮಾಡಿ, ತಕ್ಷಣ ನೀವು ಹಾಸ್ಪಿಟಲ್ಗೆ ಹೋಗಿ, ಹಾಂ, ಅವ್ರಿಗೆ
ಹಾಂ ಹಾಂ.
ಹಲೋ.
ಬಟ್ಟೆ ಕಟ್ಟೋದು, ದಾರದಲ್ಲಿ ದಾರ ಕಟ್ಟೋದು, ಆ ಥರ ಎಲ್ಲ ಏನು ಮಾಡದೆ.
ಹಾಂ. ಇಲ್ಲ ಇಲ್ಲ, ಆ ಥರ ಏನೂ ಮಾಡ್ತಿಲ್ಲ. ಆ್ಯಕ್ಚುಲಿ ನಮ್ಮ ನಿಮ್ಮ ವಿಡಿಯೋ ಎಲ್ಲ ನಾನು ಫಾಲೋ ಅಪ್ ಮಾಡ್ತಾ ಇದ್ದೆ.
Thank you sir, thank you sir, thank you so much sir.
so ಅದರಿಂದ ನಾನು ನೋಡಿ ಜಸ್ಟ್ ಫಸ್ಟ್ ಹಾಸ್ಪಿಟ್ಲಲ್ಲಿ ಕಳಿಸ್ದೆ.
ಒಳ್ಳೇದಾಯ್ತು ಸರ್, ಒಳ್ಳೇದಾಯಿತು. ತಿನ್ನೋಕ್ಕೆ ಕುಡಿಯೋಕ್ಕೆ ಏನು ಕೊಡೋದಕ್ಕೆ ಹೋಗಬೇಡಿ, ನೀರು ಕುಡಿಯಬಾರ್ದು ಅಂತ ಹೇಳಿ ಅವ್ರಿಗೆ.
ಹಾಂ.
ಅವ್ರು ಇನ್ನೂ ಕಾಲಲ್ಲಿ ಇದ್ದಾರಾ?
ಇಲ್ಲ, ಅವನು ಆ್ಯಕ್ಚುಲಿ ಕರ್ಕೊಂಡು ಹೋಗ್ತಾ ಇದ್ದಾರಲ್ಲ, ಅದರ ಡಿಸ್ಟರ್ಬೆನ್ಸ್ ಇಂದ.
ಹಾಂ, ಓಕೆ ಓಕೆ ಓಕೆ, ಒಳ್ಳೇದಾಯಿತು ಒಳ್ಳೇದಾಯಿತು.
ಹಾಂ ಹಾಂ.
ಹಾಸ್ಪಿಟಲ್ಗೆ ಹೋಗಲಿ. ಎಷ್ಟೊತ್ತಾಯಿತು ಈ ಒಂದು ಇನ್ಸಿಡೆಂಟ್ ಆಗಿ?
ಇವಾಗ ಒಂದು 20 ಮಿನಿಟ್ಸ್ ಆಯಿತು.
20 ಮಿನಿಟ್ಸ್ ಆಗಿದೆ ಅಷ್ಟೇ. ಓಕೆ, ಸೊ ಆಗಿದ ತಕ್ಷಣ ನೀವು ನನಗೆ ಫೋನ್ ಮಾಡಿದ್ದೀರಾ?
ಹಾಂ ಹಾಂ, ಹೌದು ಹೌದು ಹೌದು.
ಓಕೆ, ಒಳ್ಳೇದಾಯಿತು. ಸೊ ಸರ್, ಸ್ವಲ್ಪ ಲೈಟಾಗಿ ಬರ್ನಿಂಗ್ ಸೆನ್ಸೇಷನ್ ಆಗಿದೆ ಅಂತಂದರೆ ಖಂಡಿತವಾಗ್ಲೂ ಬೈಟ್ ಆಗಿರುತ್ತೆ.
ಹಾಂ.
ಸೊ ಆ ಒಂದು ಹಾವು ಚಿಕ್ಕದಾಗಿರೋದ್ರಿಂದ ಅದು ಸುಮ್ಮನೆ ಕಚ್ಚಿ ಬಿಟ್ಬಿಟ್ಟಿರುತ್ತೆ, ಕಚ್ಚಿ ಹಿಡ್ಕೊಂಡಿರಲ್ಲ ನೋವಿಗೆ. ಸೊ ಅಲ್ಪ ಪ್ರಮಾಣದಲ್ಲಿ ವಿಷ ಹೋಗಿರುತ್ತೆ, ರಕ್ತ ಬರಲೇಬೇಕು ಅಂತೇನಿಲ್ಲ.
ಓಕೆ ಓಕೆ. ಹಾಂ, ಹೌದು ಹೌದು.
ವಿಷ ಮೇಲ್ಗಡೆ ಫುಲ್ ಕಂಪ್ಲೀಟಾಗಿ ಹಲ್ಲು ಪೆನಿಟ್ರೇಟ್ ಆಗದೇ ಇದ್ದರೂ ಮೇಲ್ಗಡೆ ಒಂದಷ್ಟು ಲೇಯರ್ಗೆ ವೆನಮ್ ಪೆನಿಟ್ರೇಟ್ ಆಗಿ ಈ ಒಂದು ಸಿಮ್ಟಮ್ಸ್ ಬರ್ತಾ ಇರುತ್ತೆ.
ಹಾಂ, ಓಕೆ.
ಸೊ ಹಾಸ್ಪಿಟಲ್ಗೆ ಹೋದ್ಮೇಲೆ ರಿಪೋರ್ಟ್ಸ್ ಎಲ್ಲ ಬಂದಾಗ ಗೊತ್ತಾಗುತ್ತೆ.
ಹಾಂ.
ಅಲ್ಲಿ ಕ್ಲಾಟಿಂಗ್ ಆ್ಯಂಡ್ ಬ್ಲೀಡಿಂಗ್ ಟೆಸ್ಟ್ ಅಂತ ಮಾಡ್ತಾರೆ, CTBT test ಅಂತ. ಸೊ ಅದ್ರ ಮೇಲೆ ನೋಡಿಕೊಂಡು ಆ್ಯಂಟಿವೆನಮ್ ಕೊಡಬೇಕು ಅಂತಂದರೆ ಆ್ಯಂಟಿವೆನಮನ್ನು ಕೊಟ್ಟು ಉಳಿಸ್ಕೊಳ್ಬೋದು. ಏನು ತೊಂದರೆ ಇಲ್ಲ. ಹಾಸ್ಪಿಟಲ್ಗೆ ಹೋಗ್ತಾ ಇದ್ದರೆ ಜೀವಕ್ಕೇನು ತೊಂದರೆ ಇಲ್ಲ, ಜೀವಕ್ಕೇನು ತೊಂದರೆ ಇಲ್ಲ.
ಹಲೋ. ಓಕೆ.
ನನಗೊಂದು ಅಪ್ಡೇಟ್ ಕೊಡಿ, ಏನಾಗುತ್ತೆ ಅಂತ ಒಂದು ಅಪ್ಡೇಟ್ ಕೊಡಿ.
ವಾಯ್ಸ್ ಬ್ರೇಕ್ ಆಗ್ತಾ ಇದೆ. ಹಾಂ, ಓಕೆ, ನಾನು ಏನೋ ಅಲ್ಲಿ ಹೋಗಿ ತಕ್ಷಣ ಹೇಳ್ತೇನೆ ನಾನು.
ಎಸ್, ಖಂಡಿತ ಖಂಡಿತ. Thank you brother, thank you.
Thank you, thank you sir.
Yes yes ವೀಕ್ಷಕರೇ, ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಸ್ಕೂಲ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಇಲ್ಲ ಪುಟ್ ಪುಟಾಣಿ ಮಕ್ಕಳು ಬೆಳಗ್ಗೆ ಎದ್ದ ತಕ್ಷಣ ಸ್ಕೂಲ್ಗೆ ಹೋಗೋದು ಅಭ್ಯಾಸ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಹೌದು, ಅದರಲ್ಲಿ ವ್ಯಾನ್ ಬೇಗ ಬಂದ್ಬಿಡುತ್ತೆ, ಇಲ್ಲ ಟೈಮ್ ಆಗೋಗುತ್ತೆ, ಬೆಲ್ ಹೊಡೆದ್ಬಿಡುತ್ತೆ, ಮ್ಯಾಮ್ ಬೈತಾರೆ, ಸರ್ ಬೈತಾರೆ. ಆ ಥರ ಒಂದು ಸಿಚುವೇಷನಲ್ಲಿ ಏನು ಮಾಡ್ತೀರಾ ಅಂತಂದರೆ, ನೀವು ಶೂಸನ್ನು ತಕ್ಷಣ, ಎಷ್ಟೋ ಜನ ಅಮ್ಮಂದರು ಶೂಸನ್ನು ತೊಗೊಂಡು ತಕ್ಷಣ ಕಾಲಿಗೆ ಹಾಕ್ಬಿಡ್ತೀರಾ, ಅಥವಾ ಸಾಕ್ಸನ್ನು ತೆಗೆದು ತಕ್ಷಣ ಕಾಲಿಗೆ ಹಾಕ್ಬಿಡ್ತೀರಾ, ಒದರಲ್ಲ ಅಥವಾ ನೋಡೋದಿಲ್ಲ. ಯಾಕೆಂದರೆ ಎಲ್ಲರ ಲೈಫೂ ಕೂಡ ಅರ್ಜೆಂಟಾಗೇ ಇರುತ್ತೆ. ಇವಾಗ ಈ ಒಂದು ಸ್ಟೂಡೆಂಟನ್ನು ಕೂಡ ಮೋಸ್ಟ್ಲಿ ಅರ್ಜೆಂಟಲ್ಲೇ ಶೂಸ್ ಹಾಕೊಳ್ಳೋಕೆ ಹೋಗಿ ಆಮೇಲೆ ಗೊತ್ತಾಗಿದೆ ಆ ಒಂದು ಶೂಸ್ ಒಳಗಡೆ ಹಾವಿದೆ ಅಂತ. ದಯವಿಟ್ಟು ಈ ಒಂದು ಒಂದು ಸೆಕೆಂಡನ್ನು ತೊಗೊಂಡು ಶೂಸ್ ಒಳಗಡೆ ಏನಾದ್ರು ಇದೆಯಾ ಅಂತ ಚೆಕ್ ಮಾಡಿ. ಯಾಕೆಂದರೆ ನಾನು ಕೂಡ ಅದನ್ನು ಮಾಡ್ತೀನಿ. ಯಾಕೆಂದರೆ ನನಗೂ ಕೂಡ ಈ ಒಂದು ತೊಂದರೆ ಒಂದು ದಿನ ಆಗಬಹುದು, ಅದಕ್ಕೆ ನಾನು ಶೂಸನ್ನು ಚೆಕ್ ಮಾಡಿ ಹಾಕ್ಕೊಳ್ತೀನಿ. ದಯವಿಟ್ಟು ಕೇರ್ಫುಲ್ ಆಗಿರಿ. ಈ ಒಂದು ವ್ಯಕ್ತಿ ಇವಾಗ ಲೈಟಾಗಿ ಬರ್ನಿಂಗ್ ಸೆನ್ಸೇಷನ್ ಆಗ್ತಾ ಇದೆ ಅಂತಂದರೆ ಅವರಿಗೆ ಕಚ್ಚಿರುತ್ತೆ, ಇಲ್ಲ ಹಲ್ಲು ಗೀರಿರುತ್ತೆ, ಕಚ್ಚಿ ಹಿಡಿದು ವಿಷನ ಬಿಡಲೇಬೇಕು ಪೂರ್ಣ ಪ್ರಮಾಣದಲ್ಲಿ ಅಂತಿಲ್ಲ, ಒಂದು ಸ್ವಲ್ಪ ಹೋದ್ರೂ ಕೂಡ ಈ ಒಂದು ಸಿಂಪ್ಟಮ್ಸ್ ಶುರು ಆಗುತ್ತೆ. ವೀಕ್ಷಕರೇ, ಈ ಒಂದು ಮಾಹಿತಿಯನ್ನು ಕೊಟ್ಟು ನಾವು ಯಾರಿಗಾದ್ರೊಬ್ಬರಿಗೆ ಭಯ ಹುಟ್ಟಿಸೋದಾಗಲಿ ಅಥವಾ ಈ ಒಂದು ಹಾವು ನಿಮಗೆ ಕಚ್ಚುತ್ತೆ ಕಚ್ಚುತ್ತೆ ಅನ್ನೋ ಒಂದು ಮನಸ್ಸಲ್ಲಿ ಆ ಒಂದು ಪ್ರೆಷರನ್ನು ಅಥವಾ ಭಯವನ್ನು ಹುಟ್ಟಿಸ್ತಾ ಇಲ್ಲ. ಇದು ಎಲ್ಲ ಕಡೆ ಕಾಮನ್ ಆಗಿ ಆಗ್ತಾ ಇರ್ತಕ್ಕಂಥ ಒಂದು ಘಟನೆಗಳು ಅಥವಾ ಈವೆಂಟ್ಸ್ ಅಂತ ಹೇಳ್ಬೋದು. ಹಾಗಾಗಿ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ತಾ ಇರೋದು. ಹಾವಿಂದ ಅಥವಾ ಹಾವು ಕಡಿತದಿಂದ ಹೆದರ್ಕೊಳ್ಬೇಕು ಅಂತಿಲ್ಲ. ಈಗ ಹಾಸ್ಪಿಟಲ್ಗೆ ಹೋದರೆ ಆ್ಯಂಟಿವೆನಮ್ ತೊಗೊಂಡು ಖಂಡಿತವಾಗ್ಲೂ ಜೀವವನ್ನು ಉಳಿಸ್ಕೊಳ್ಬೋದು. ಈ ಒಂದು ರಾಂಗ್ ಪ್ರಾಕ್ಟೀಸಸ್ ಅಂತ ನಾವೇನು ಹೇಳ್ತೀವಿ, ಅದರಲ್ಲಿ ನಾವು ಟೈಮನ್ನು ವೇಸ್ಟ್ ಮಾಡಬಾರ್ದು. ಇವಾಗ ಒಬ್ಬರು ವ್ಯಕ್ತಿಗೆ ಹಾವು ಕಚ್ತು ಅಂತಂದರೆ ತಕ್ಷಣ ಅವ್ರನ್ನ ಆಸ್ಪತ್ರೆಗೆ ನೀರು ಕುಡಿಸ್ದೆ, ತಿಂಡಿ ತಿನ್ನಿಸ್ದೆ, ಅಥವಾ ಏನೂ ಕೊಡ್ದೇನೆ, ಈ ಕೆಲವೊಬ್ಬರು ಮೆಣಸಿನ್ಕಾಯಿ ತಿನ್ನಿಸೋದಾಗಿರ್ಬೋದು, ನಿಂಬೆಹಣ್ಣು ಹಿಂಡೋದಾಗಿರ್ಬೋದು, ಶುಂಠಿ ಹಚ್ಚೋದು, ಇಲ್ಲ ಸುಣ್ಣ ಹಚ್ಚೋದು, ಈ ಥರ ಅಲ್ಲೇ ಸಮಯವನ್ನು ವ್ಯರ್ಥ ಮಾಡಿದಾಗ ಏನಾಗುತ್ತೆ, ವಿಷ ಬೇಗ ನಮ್ಮ ದೇಹದಲ್ಲಿ ಪ್ರತಿಯೊಂದು ಭಾಗದಲ್ಲೂ ಕೂಡ ಹರಡೋಕ್ಕೆ ಶುರು ಆಗುತ್ತೆ. ದಯವಿಟ್ಟು ಇದನ್ನು ತಲೆಯಲ್ಲಿಟ್ಕೊಂಡು ಯಾರಿಗೇ ಒಬ್ರಿಗೆ ಹಾವು ಕಚ್ಚಿದ್ರು, ಯಾರೇ ಏನೇ ಟೈಮ್ ವೇಸ್ಟ್ ಮಾಡ್ತಾಯಿದ್ರು, ದಯವಿಟ್ಟು ಅದನ್ನು ಬಿಡಿಸ್ಬಿಟ್ಟು ಒಂದು ಆಟೋನೋ ಒಂದು ಗಾಡಿನೋ ಹತ್ತಿಸ್ಬಿಟ್ಟು ಆಸ್ಪತ್ರೆಗೆ ತಕ್ಷಣ ಕಳಿಸಿ ಅಂತ ಹೇಳ್ತಾ, ಒಂದು ಎಕ್ಸಾಂಪಲ್ ಆಗಿ ನಿನ್ನೆ ತಾನೇ ಒಂದು ನಾಗರಹಾವಿನ ಮರಿ ಒಂದು ಶೂಸ್ ಒಳಗಡೆ ಸಿಕ್ಕಿತ್ತು. ಆ ಒಂದು ಶೂಸ್ ಒಳಗಡೆ ಅವರು ಕೂಡ ಆ ಒಂದು ಹಾವು ಚಪ್ಪಲಿ ಸ್ಟ್ಯಾಂಡ್ ಕೆಳಗಡೆ ಹೋಗೋದು ನೋಡಿದ್ರು. ಆಮೇಲೆ ಎಲ್ಲಿದೆ ಅಂತ ನೋಡಿದೆ ಗೊತ್ತಾಗದೆ ಅವರ ಶೂ ಸ್ಟ್ಯಾಂಡ್ನ ಹೊರಗಡೆಗೆ ಎಸ್ಬಿಟ್ಟಿದ್ರು. ಆಮೇಲೆ ನಾನು ಅಲ್ಲಿ ಹೋಗಿ ನೋಡಿದ ನಂತರ ಆ ಒಂದು ಶೂಸ್ ಒಳಗಡೆ ನಾಗರಹಾವಿನ ಮರಿ ಸಿಕ್ತು. ಆ ಒಂದು ರೆಸ್ಕ್ಯೂ ವಿಡಿಯೋನ ನೀವೇ ನೋಡಿ. ಸೊ ಶೂಸ್ ಒಳಗಡೆ ಇರೋದು ನೀವು ನೋಡಿದ್ರಿ.
ಹಾ, ಸುಮ್ಮನೆ ಕೆಳಗಡೆ ನೀರು ಸಿಕ್ಕಾಗ ಅಲ್ಲೇ ಕುಣಿಸೋದು. ಯಾವ್ದೋ ಶೂಸ್ ಒಳಗಡೆ ಸೇರ್ಕೊಂಡಿದೆ ಅದು.
ಈ ಶೂಸ್ ಒಳಗಡೆ ಸಾಕ್ಸ್ ಹಾಕಿಡ್ತೀರಲ್ಲ, ಸಾಕ್ಸ್ ಒಳಗಡೆನೂ ಹೊರಟೋಗ್ಬಿಡುತ್ತೆ. ಇದ್ರೊಳಗಿದೆ ನಾಗರಹಾವಿನ ಮರಿ. ನೀವೇನಾರು ಗೊತ್ತಿಲ್ಲದೇನೆ ಹಾಕೊಂಡ್ರೆ ಶೂಸ್ನ ಇದ್ರೊಳಗಡೆ ಹಾವುಗಳಿರುತ್ತೆ. ಕಚ್ಚಿದ್ರೆ ಜೀವ ಹೋಯ್ತು. ಜೀವ ವಾಪಸ್ ಬರುತ್ತಾ? ಬರುತ್ತಾ ಸರ್? ಇದು ಕಚ್ಚಿದ್ರೂ ವಿಷಾನೇ ಗುರುಗಳೇ. ಅಲ್ಲಿ
ನಾಗರಾವು.
ಅಷ್ಟೇ ಸಿಕ್ತು. ಹುಷಾರ, ಕೇರ್ಫುಲ್ಲಾಗಿ ಚಪ್ಪಲಿನ ಚೆಕ್ ಮಾಡಿ ಹಾಕೊಳ್ಳಿಮ್ಮ, ಜೀವ ಹೋದರೆ ವಾಪಸ್ ಬರಲ್ಲ. ಒಂದು ಕೆಲಸ ಮಾಡಿ, ಚಪ್ಪಲಿ ಶೂಸ್ ಎಲ್ಲ ನೀವು ಮನೆ ಒಳಗಡೆ ಬಿಟ್ಕೊಂಡ್ಬಿಡಿ, ಮನೆ ಒಳಗೆ ಇಟ್ಕೊಳ್ಳಿ. ಅಂದರೆ ಮನೆ ಒಳಗಿದ್ರೂ ಹೇಳೋದಕ್ಕಾಗಲ್ಲ, ಮನೆ ಒಳಗೆ ಸಣ್ಣ ಸಣ್ಣ ಹಾವಿನ ಮರಿಗಳು ಬಾಗಿಲು ಸಂದಿಯಲ್ಲಿ ಬಂದ್ಬಿಡ್ತವೆ. ಬಟ್ ಆದರೂ ನೀವು ತುಂಬ ಕೇರ್ಫುಲ್ ಆಗಿರಬೇಕು.
ಅಲ್ಲ, ಇದೇ ಫಸ್ಟು ಇಲ್ಲಿ ಹಾವುಗಳ.
ಏ, ನಿಮ್ಮ ಮನೆ ರೋಡಲ್ಲಿ ನಾನು ಎಷ್ಟು ಹಾವುಗಳು ಸಿಕ್ಕಿದೆ ಗೊತ್ತಾ ಮರಿಗಳು ನನಗೆ?
ಹೌದಾ?
ಲಾಸ್ಟ್ ಟೈಮ್ ಈ ಥರ ಸಂಪ್ ಮುಚ್ಚದ ಕೆಳಗಡೆ ಒಂದು ಮರಿ ಸಿಕ್ಕಿತ್ತು. ಇಲ್ಲಿ ಡೆಡ್ ಆ್ಯಂಡ್ ಲೆಫ್ಟ್ ತೊಗೊಂಡ್ರೆ ಅಲ್ಲೊಬ್ರು ಮನೆ ಸಂಪ್ ಒಳಗಡೆ 4 ಮರಿ ಬಿದ್ದೋಗಿತ್ತು, ನಾಗರ ಮರಿಗಳು.
ಈಗ ಸ್ವಲ್ಪ ಮುಚ್ಚಳ ಕೆಳಗಡೆ ಅಂದ್ರು, ಅದಕ್ಕೆ ಎತ್ತು ನೋಡ್ಬಿಟ್ಟು ಇದನ್ನ ಎಳೆದಿಟ್ಟೆ.
ಹಾಂ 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 ನೆಕ್ಸ್ಟ್ ಟೈಮಿಂದ ಲೊಕೇಶನ್ ಡಿಸ್ಟರ್ಬ್ ಮಾಡಬೇಡಿ ಸರ್. ಆ ಒಂದು ಜಾಗದಲ್ಲಿ ನೋಡಿದ್ರಿ ಅಂದರೆ ಅಲ್ಲೇ ಇರಲಿ.
ಕನ್ಫರ್ಮ್ ಆಗಿ ಇವರು ಹಂಗಂದ್ರು, ಸ್ವಲ್ಪ ಮುಚ್ಚಳದ ಕೆಳಗಡೆ
ಅಲ್ಲ, ಇವಾಗ ನೀವು ಅದನ್ನು ಏನಾದ್ರು ಬಿಸಾಕ್ಬಿಟ್ಟಿದ್ರೆ ಅದು ಇವತ್ತೋಗಿ ಮತ್ತೆ ನಾಳೆ ಇನ್ನೆಲ್ಲೋ ಒಂದು ಜಾಗದಲ್ಲಿ ಬಂದಿರೋದು, ನಿಮಗೆ ತೊಂದರೆ.
ಹಂಗೆ ಎಳೆದಿಟ್ಟೆ.
ಸೊ ದಯವಿಟ್ಟು ಡಿಸ್ಟರ್ಬ್ ಮಾಡಬೇಡಿ.
ಚೆಕ್ ಮಾಡ್ಬಿಡಿ ಸಂಪತ್ರ ಏನಾದ್ರು ಮತ್ತೆ.
ಇರಲ್ಲಮ್ಮ, ಒಂದೇ ಬಂದಿರುತ್ತೆ ಇದು.
ಒಂದ್ಸಲ ಚೆಕ್ ಮಾಡ್ಬಿಡಿ ಸರ್.
ಇಲ್ಲಮ್ಮ, ಕೂತಿದ್ರೆ ಇಲ್ಲಿ ಎಡ್ಜಿರುತ್ತಲ್ಲ, ಇಲ್ಲಿ ಕೂತಿರುತ್ತೆ, ತಲೆ ಕೆಡಿಸ್ಕೋಬೇಡಿ.
ಹ್ಮ್.
ಹಲೋ.
ಹಲೋ
ಹಾಂ ಸರ್, ನಮಸ್ತೆ. ಅದೇ ಕೆಂಗೇರಿಯಿಂದ ಇವಾಗ ಜಸ್ಟ್ ನನ್ನ ಮಗ ಮಾತಾಡಿದ್ರು ಸ್ನೇಕ್ ಬೈಟ್ಗೆ.
ಅಮ್ಮ, ನಮಸ್ಕಾರ. ಹೌದು ಹೌದು, ಹೇಳಿಮ್ಮ. ಹೌದಮ್ಮ.
ಇಲ್ಲಿ ಬ್ಯಾಂಗ್ಳೂರಲ್ಲಿ ಯಾವ ಹಾಸ್ಪಿಟ್ಲಲ್ಲಿ ಸ್ನೇಕ್ ಬೈಟ್ ಟ್ರೀಟ್ಮೆಂಟ್ ಸಿಗುತ್ತೆ ಸರ್?
ಅಮ್ಮ, ಆಲ್ಮೋಸ್ಟ್ ಎಲ್ಲ ಹಾಸ್ಪಿಟಲ್ಸಲ್ಲೂ ಆ್ಯಂಟಿವೆನಮ್ ಇರುತ್ತೆ.
ಓಕೆ.
ಸೊ ನೀವು ಏನಂತಂದರೆ ಹಾಸ್ಪಿಟಲ್ಗೆ ಹೋಗೋಕ್ಕಿಂತ ಮುಂಚೆ ಒಂದ್ಸಲಿ ಎನ್ಕ್ವೈರ್ ಮಾಡಿ, ಯಾಕೆ ಆ ಹಾಸ್ಪಿಟಲಲ್ಲಿ ಆ್ಯಂಟಿವೆನಮ್ ಇಲ್ವಂತ?
ಇಲ್ಲ ಅಂತೆ ಸರ್, ಅವರು ಟ್ರೀಟ್ಮೆಂಟ್ ಇಲ್ಲಿ ಇಲ್ಲ, ನೀವು ಬೇರೆ ಕಡೆ ಕರ್ಕೊಂಡು ಹೋಗಿ ಸುಮ್ಮನೆ ಇದು ಮಾಡ್ತಾನೆ ಇದ್ದಾರೆ.
ಓಕೆ,
ಅದಕ್ಕೆ ನಿಮ್ಗೆ ಯಾವ್ದಾದ್ರು ಹಾಸ್ಪಿಟಲ್ ಗೊತ್ತಿದೆಯಾ?
ನೀವು ಫೈನಾನ್ಷಿಯಲಿ ಚೆನ್ನಾಗಿದ್ದೀರಲ್ವಾ?
ಓಕೆ ಸರ್, ಇಲ್ಲ ಅವನ್ ಇದಕ್ಕಿಂತ ಫೈನಾನ್ಸ್ ಯೋಚನೆ ಮಾಡೋಕ್ಕಾಗಲ್ಲ ಅಲ್ವಾ?
ಯಾಕೆ ಹೌದು, ಜೀವಕ್ಕಿಂತ ದುಡ್ಡೇನು ಹೆಚ್ಚಲ್ಲ. ಸೊ ಒಂದು ಕೆಲಸ ಮಾಡಿ, ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋದರೆ ಇನ್ ಕೇಸ್ ಆ್ಯಂಟಿವೆನಮ್ ಅದು ಅಡ್ಮಿನಿಸ್ಟರ್ ಮಾಡಬೇಕು ಅಂದರೆ ಬೈಟಿಂದ ಒಂದು 2 ಲಕ್ಷ ಖರ್ಚಾಗ್ಬೋದು. ಬಟ್ ಅವ್ರನ್ನ ಅಡ್ಮಿಟ್ ಮಾಡಿಸ್ಬಿಡಿ ಅಮ್ಮ ಪ್ರೈವೇಟ್ ಹಾಸ್ಪಿಟಲಲ್ಲೇ.
Okay okay sir, yeah, thank you.
Government hospital ಬೇಡಿ, ಅದು ಚೆನ್ನಾಗಿರೋ ಹಾಸ್ಪಿಟಲ್ನೇ ನೋಡಿ, like a good decent hospital.
Okay
ನಿಮ್ಗೆ ಯಾರು ಕಾಂಟ್ಯಾಕ್ಟ್ಸಲ್ಲಿ ಗೊತ್ತಿತ್ತು ಅಂತಂದರೆ, ಯಾರೋ ಗೊತ್ತಿರೋರು ಹಾಸ್ಪಿಟ್ಲ್ ಇದ್ದರೆ, if they can provide you discount
okay okay sir, I'll see.
ನೋಡಿಮ್ಮ. ಆದಷ್ಟು ಬೇಗ ಕರ್ಕೊಂಡು ಹೋಗಿ, ಟೈಮ್ ವೇಸ್ಟ್ ಆಗೋದು ಬೇಡ ಅಂತ ಅಷ್ಟೇ.
Yes sir, yeah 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 okay.
ಹಾಂ, ಯಾಕೆಂದರೆ ಅವ್ರಿಗೆ ಆಲ್ರೆಡಿ ಉರಿತಾ ಇದೆ ಅಂತ ಹೇಳಿದ್ರು.
Yes sir, ಅದೇ ನಾನು ಇವಾಗ ನೋಡ್ತೀನಿ ಸರ್.
ಅವ್ರಿಗೆ ಇನ್ ಕೇಸು ಹಾಂ, ಆಮೇಲೆ ಒನ್ ಮೋರ್ ಥಿಂಗ್, ಅವ್ರಿಗೆ ಇನ್ ಕೇಸ್ ಬಾಯಿ ಒಣಗ್ತಾ ಇದೆ, ಕಣ್ಮಂಜಾಗ್ತಾ ಇದೆ, ಉಸಿರಾಟ ತೊಂದರೆ ಆಗ್ತಾ ಇದೆ, ಆ ಥರ ಏನಾರು ಫೀಲ್ ಆಗ್ತಾ ಇದೆಯಾ ಅಂತ ಒಂದ್ಸಲ ಕೇಳಿ ನೋಡಿ ಅವ್ರನ್ನ. ಬಾಯಿ ಒಣಗ್ತಾ ಇದೆಯಾ, ಬಾಯಾರಿಕೆ ಆದಂಗೆ ಆಗ್ತಾ ಇದೆಯಾ ಅಂತ ಕೇಳಿ. ಇನ್ ಕೇಸ್ ಆ ಥರ ಆದರೆ ನೀರನ್ನ ಕೊಡೋಕ್ಕೆ ಹೋಗಬೇಡಿ, ಯಾವುದೇ ಕಾರಣಕ್ಕೂ ನೀರು ಕೊಡೋಕ್ಕೆ ಹೋಗಬೇಡಿ ಮಾ.
ಓಕೆ ಸರ್, ಕೇಳ್ತೀನಿ.
ಹಾಂ, ಎಸ್.
ಓಕೆ ಓಕೆ, ಯಾ.
ವೀಕ್ಷಕರೇ, ಇದರಿಂದ ನಾವೇನು ತಿಳ್ಕೊಳ್ಬೋದು ಅಂತಂದರೆ, ಕೆಲವೊಂದು ಸಲ ನಾವು ನಮ್ಮ ಪ್ರಯತ್ನವನ್ನು 100% ಆಗಿ ಹಾಕಿದ್ರೂ ಕೂಡ ಈ ಒಂದು ಆಸ್ಪತ್ರೆಗಳಲ್ಲಿ, ಬೆಂಗಳೂರಿನ ಸರ್ಕಾರಿ ಆಸ್ಪತ್ರೆ ಒಂದರಲ್ಲಿ ಆ್ಯಂಟಿ ಸ್ನೇಕ್ ವೆನಮ್ ಇಲ್ಲ ಅಂತ ಹೇಳಿದ್ರು. ಸೊ ನಾವು ಈ ಒಂದು ಗೌರ್ಮೆಂಟ್ ಜೊತೆಗೆ ಸೇರಿಕೊಂಡು ನಾವು ಹೇಗೆ ಈ ಒಂದು ಕೆಲಸದಲ್ಲಿ ಬರೀ ಪ್ರಾಣಿ ಪಕ್ಷಿ ಸಂರಕ್ಷಣೆ ಅಲ್ಲದೆ ಈ ಒಂದು ಪಬ್ಲಿಕ್ ವೆಲ್ಫೇರ್ಗೋಸ್ಕರ ಹೇಗೆ ನಾವು ಕ್ವಿಕ್ಕಾಗಿ ಆ್ಯಕ್ಷನನ್ನು ತೊಗೊಳ್ಬೋದು ಅನ್ನೋದನ್ನು ಕೂಡ ನಾವೊಂದು ಎಕ್ಸಾಂಪಲನ್ನು ಸೆಟ್ ಮಾಡ್ಬೋದು. ಸೊ ಇನ್ನೂ ಬಹಳ ಕೆಲಸ ಇದೆ. India is still a developing country. ನಮ್ಮ ಭಾರತ ದೇಶ ಇನ್ನೂ ಡೆವಲಪ್ ಆಗ್ತಾಯಿದೆ. ಅದರಲ್ಲಿ ನಾವು ಕ್ವಿಕ್ಕಾಗಿ ಈ ಒಂದು ಜನಗಳ ಜೀವವನ್ನು ಉಳಿಸೋದಕ್ಕೆ, ಎಮರ್ಜೆನ್ಸಿ ಸರ್ವಿಸ್ಗೆ ಕ್ವಿಕ್ಕಾಗಿ ಆ್ಯಕ್ಟ್ ಮಾಡೋದಕ್ಕೆ, ಇವಾಗ ಬೇರೆ ಎಲ್ಲೋ ಆ್ಯಂಟಿ ಸ್ನೇಕ್ ವೆನಮ್ ಇಲ್ಲ, ಇವಾಗ ಎಲ್ಲಿಂದನೂ ತಕ್ಷಣ ಸಪ್ಲೈ ಬೇಕು, 10 ನಿಮಿಷದಲ್ಲಿ 15 ನಿಮಿಷದಲ್ಲಿ ಸಪ್ಲೈ ವಾಪಸ್ ಹಾಸ್ಪಿಟಲ್ಗೆ ಬರೋ ರೀತಿ ಒಂದು ಸಿಸ್ಟಮನ್ನು ನಾವು ಕ್ರಿಯೇಟ್ ಮಾಡಬೇಕು. ಇದು ಬರೀ ಸ್ನೇಕ್ ಬೈಟಿಗೆ ಮಾತ್ರ ಅಲ್ಲ, ಎಷ್ಟೋ ಟೂಲ್ಸ್ ಆಗಿರ್ಬೋದು, ಎಕ್ವಿಪ್ಮೆಂಟ್ ಆಗಿರ್ಬೋದು, ಶಾರ್ಟೇಜ್ ಆಗುತ್ತೆ. ಸೊ ಅಂಥ ಒಂದು ಸಮಯದಲ್ಲಿ ಇವಾಗ ನಾವು ಹೇಗೆ ಕ್ವಿಕ್ಕಾಗಿ ನಾವು ಪ್ರಿಪೇರ್ ಆದ್ವಿ ನೋಡಿ. ಒಂದು ವರ್ಷದ ಹಿಂದೆ ನಮ್ಮ ಹತ್ರ ಸ್ನೇಕ್ ರೆಸ್ಕ್ಯೂ ಬಾಕ್ಸಸ್ ಅಂತ ಇರಲಿಲ್ಲ, ಬ್ಯಾಗರ್ ಇರಲಿಲ್ಲ, ಬ್ಯಾಗ್ ಇರಲಿಲ್ಲ. ಸೊ ನಾವು ಹೇಗೆ ನಮ್ಮ ಒಂದು ಕೆಲಸಕ್ಕೆ ಯಾವ ಒಂದು ಪದಾರ್ಥಗಳು ಬೇಕೋ ಆ ಒಂದು ಇಂಪ್ರೊವೈಸೇಷನನ್ನು ನಾವು ಮಾಡ್ಕೊಂಡು ಇವತ್ತು ಕೆಲಸವನ್ನು ಮಾಡ್ತಾ ಬರ್ತಾ ಇದ್ದೀವಿ, ಎವಾಲ್ವ್ ಆಗ್ತಾ ಇದ್ದೀವಿ, ಅಪ್ಡೇಟ್ ಆಗ್ತಾ ಇದ್ದೀವಿ. ಅದೇ ರೀತಿ ನಾವು ಈ ಒಂದು ಸೊಸೈಟಿಯಲ್ಲೂ ಕೂಡ ಈ ಒಂದು ಸೊಸೈಟಿಗೆ ಇರ್ತಕ್ಕಂಥ ಪ್ರಾಬ್ಲಮ್ಗೆ ಒಂದು ಮಾಡರ್ನ್ ಸೊಲ್ಯೂಷನನ್ನು ನಾವು ಕೊಡ್ತಾ ಬರಬೇಕು. ಸೊ ಇದ್ರ ಮೇಲೆ ವರ್ಕ್ ಮಾಡೋಣ ಆ್ಯಂಡ್ ಈ ಒಂದು ಸಮಸ್ಯೆಗೆ ಒಂದು ಪರಿಹಾರವನ್ನು ಹುಡ್ಕೋಣ. ಮೈಸೂರು ನಗರದಾದ್ಯಂತ ನಾವು ಜನಗಳ ಮನೆಗೆ ಹೋಗಿ ಹಾವುಗಳ ರೆಸ್ಕ್ಯೂಯನ್ನು ಮಾಡ್ತಾ ಇದ್ದೀವಿ, ಹಾವಿನ ಸಂರಕ್ಷಣೆಯನ್ನು ಮಾಡ್ತಾ ಇದ್ದೀವಿ. ಹಾವಿನ ಸಂರಕ್ಷಣೆಯ ಜೊತೆಗೆ ಈ ರೀತಿ ಕೆಲಸವನ್ನು ಮಾಡ್ತಾ ಬರ್ತಾ ಎಷ್ಟೋ ಸಾವಿರಾರು ಅಥವಾ ಲಕ್ಷಾಂತರ ಜನಗಳ ಜೀವವನ್ನು ನಾವು ಉಳಿಸಿದ್ದೀವಿ. ಸೊ ಇದೇ ರೀತಿ ನಮ್ಮ ಈ ಒಂದು ಕೆಲಸವನ್ನು ಪ್ರೋತ್ಸಾಹಿಸ್ತಾರೆ. ಹಾಗೂ ನಮ್ಮ ಒಂದು ಸಂಸ್ಥೆ, ಒಂದು the Suryakeerthi conservation project ಅನ್ನೋ ಒಂದು ಸಂಸ್ಥೆ ಏನಿದೆ, ಇದರಿಂದ ನಾವು ಹಲವಾರು ಪ್ರಾಜೆಕ್ಟನ್ನು ನಾವು ಮಾಡ್ತೀವಿ ಪ್ರತಿ ವರ್ಷ ಪ್ರಾಣಿ ಸಂರಕ್ಷಣೆಗಾಗಿ ಹಾಗೂ ಜನಗಳ ಸಂರಕ್ಷಣೆಗಾಗಿ. ಈ ಒಂದು ಜನಗಳ ಹಾಗೂ ಪ್ರಾಣಿಗಳ ಮಧ್ಯೆ ಆಗ್ತಾ ಇರ್ತಕ್ಕಂಥ ಒಂದು ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಒಂದು ಸೊಲ್ಯೂಷನ್ಗೆ ನಾವೇನು ವರ್ಕ್ ಮಾಡ್ತೀವಿ. ಇವಾಗ ಪ್ರಾಜೆಕ್ಟ್ಸನ್ನು ತೊಗೊಂಡು ಈ CSR ಕಂಪ್ನೀಸಿಂದ ಏನಾರು CSR ನಮಗೆ ಮಾಡ್ತು ಅಂತಂದರೆ, ಈ ಒಂದು ಪ್ರತಿ ಒಂದು ಹಳ್ಳಿನ ತೊಗೊಂಡು, ಒಂದು ಗ್ರಾಮವನ್ನು ತೊಗೊಂಡು ಅವರಿಗೆ ಲೈಟ್ಸ್ ಆಗಿರ್ಬೋದು, ಟಾರ್ಚಸ್ ಆಗಿರ್ಬೋದು, ಗಂಬೂಟ್ಸ್ ಆಗಿರ್ಬೋದು, ಈ ರೀತಿ ಸಣ್ಣ ಸಣ್ಣ ಚೇಂಜಸ್ಸನ್ನು ಮಾಡೋದು ಒಂದು ದೊಡ್ಡ ಡಿಫ್ರೆನ್ಸ್ ಆಗಿ ಮುಂದೆ ಒಂದು ನಮ್ಮ ಕರ್ನಾಟಕ ರಾಜ್ಯ ಅಂದರೆ ನಮ್ಮ ಒಂದು ರಾಜ್ಯ ಏನಿದೆ ಅದು ಹಾವು ಕಡಿತದಿಂದ ಮುಕ್ತವಾಗಿ ಯಾರಿಗೂ ಹಾವು ಕಚ್ಚದೆ ಅವ್ರ ಎಚ್ಚರಿಕೆಯಿಂದ ಇರೋಂಥ ಒಂದು ದಿನ ಬರಲಿ ಅನ್ನೋದೇ ನಮ್ಮ ಆಸೆ. ಯಾಕೆಂತಂದರೆ ಪ್ರಾಣಿಯಿಂದ ನಮಗೆ ತೊಂದರೆ ಆಗಬಾರ್ದು, ನಮ್ಮಿಂದ ಪ್ರಾಣಿಗೆ ತೊಂದರೆ ಆಗಬಾರ್ದು. ಇದರಿಂದ ಹಳ್ಳಿ ಹಳ್ಳಿಗೆ ಹೋಗಿ ಅಲ್ಲಿ ಅವೇರ್ನೆಸ್ಸನ್ನು ಕೊಡೋ ಥರ ಈ ಒಂದು ಕನಸು ನನ್ನ ಮನಸ್ಸಲ್ಲಿದೆ. ಏನಂತಂದರೆ ಕರ್ನಾಟಕದ ಪ್ರತಿಯೊಂದು ಮೂಲೆ ಮೂಲೆಗೂ ಹೋಗಿ ಜನಗಳಿಗೆ ಹಾವಿನ ಕಡಿತದ ಬಗ್ಗೆ ಏನು ಮಾಡಬೇಕು, ಡೂಸ್ ಆ್ಯಂಡ್ ಡೋಂಟ್ಸ್ ಬಗ್ಗೆ ಒಂದು ಅವೇರ್ನೆಸ್ ಕೊಡಬೇಕು ಅನ್ನೋ ಒಂದು ಆಸೆ ನನಗೆ ತುಂಬ ಇದೆ. ಸೊ ಈ ಒಂದು ಪ್ರಾಜೆಕ್ಟನ್ನು ಮಾಡೋದಕ್ಕೆ ಆಗೋದು ಈ ಒಂದು ಆರ್ಗನೈಸೇಷನ್ ಮುಖಾಂತರ ಮಾತ್ರ. ಹಾಗೂ ಈ ಒಂದು ಆರ್ಗನೈಸೇಷನ್ ಫಂಕ್ಷನ್ ಆಗಬೇಕು ಅಂತಂದರೆ ಅದಕ್ಕೆ ಜನಗಳ ಬೆಂಬಲ ಬೇಕು. ಸೊ ದಯವಿಟ್ಟು ಕೊಲ್ಲಬೇಡಿ, ಕರೆ ಮಾಡಿ ಅಂತ ಹೇಳ್ತಾ ಈ ಒಂದು ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ಶುಭ ದಿನ.